ಸುಮ್ ಕೊಡಮ್ಮ. ಈ ಕಡೆ ಬಾ, ಈ ಕಡೆ ಬಾ ಚಿನ್ನು. ಯಾವ ಸುಮ್ ಕುಂದ್ರ, ಅವಾಗ ಮಾಡಬಾರ್ದು. ಹಾಯ್ ಮಾಡಿಲ್ಲ ಎಲ್ಲರಿಗೆ. ಶುಭರಾತ್ರಿ ಗೆಳೆಯರೇ ಎಲ್ಲರಿಗೂ. ಕರ್ನಾಟಕದ ಸಂಕ್ಷಿಪ್ತ ಪರಿಚಯವನ್ನು ಈ ಒಂದು ಲೈವ್ ಸೆಷನ್ ಅಲ್ಲಿ ನೋಡೋ ಸ್ನೇಹಿತರೆ. ಯಾವ ಸುಮ್ ಕೊಡು, ಇಲ್ಲಿ ಸುಮ್ ಕೊಡು ಮಾಡ್ಬಿಡು. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ, ಇದೊಂದು ಚಾರ್ಟ್ ಇದೆ, ಚಾರ್ಟ್ ನೋಡ್ಕೊಂಬಿಡಿ. ಹೌದಾ? ಕರ್ನಾಟಕ ರಾಜ್ಯ ಉದಯವಾಗಿರ್ತಕ್ಕಂಥದ್ದು 1956 ನವೆಂಬರ್ 1ರಂದು. ಕರ್ನಾಟಕವೆಂದು ನಾಮಕರಣ ಆಗಿದೆ ಯಾವಾಗಪ್ಪ ಅಂತಂದ್ರೆ 1973 ನವೆಂಬರ್ 1ಕ್ಕೆ. ನಮ್ಮ ರಾಜ್ಯದ ನಾಡಗೀತೆ ಯಾವುದಪ್ಪ ಅಂತಂದ್ರೆ ಜೈ ಭಾರತ ಜನನಿಯ ತನುಜಾತೆ. ಇನ್ನು ಒಟ್ಟು ವಿಸ್ತೀರ್ಣವನ್ನು ನೋಡೋದಾದ್ರೆ 1,91,791 ಚದರ ಕಿಲೋಮೀಟರ್ ಇದೆ ಒಟ್ಟು ವಿಸ್ತೀರ್ಣ. ಇನ್ನು ಲಾಂಛನ, ಕರ್ನಾಟಕ ರಾಜ್ಯದ ಲಾಂಛನ ನೋಡೋದಾದ್ರೆ ಗಂಡ ಬೇರುಂಡ. ಇನ್ನು ರಾಜ್ಯದ ರಾಜಧಾನಿ ಬೆಂಗಳೂರು. ಅಧಿಕೃತ ಭಾಷೆ ಯಾವುದಪ್ಪ ಅಂತಂದ್ರೆ ಕನ್ನಡ.
ಒಟ್ಟು ಜಿಲ್ಲೆಗಳು 31, ಒಟ್ಟು ತಾಲೂಕುಗಳು 238. ನಮ್ಮ ರಾಜ್ಯದ ನೃತ್ಯ ಯಾವುದಪ್ಪ ಅಂತಂದ್ರೆ ಯಕ್ಷಗಾನ. ಶಾಸನ ಸಭೆ ದ್ವಿಸದನ ಇದೆ. ಇನ್ನು ಗ್ರಾಮಗಳು ಬಂದ್ಬಿಟ್ಟು 29,340 ಗ್ರಾಮಗಳಿದ್ದಾವೆ. ಗ್ರಾಮಗಳು ಎಷ್ಟಿದಾವೆ? 29,340 ಗ್ರಾಮಗಳಿದಾವೆ ಕರ್ನಾಟಕದಲ್ಲಿ. ನಗರ ಮತ್ತು ಪಟ್ಟಣಗಳು 347 ಇದ್ದಾವೆ. ಹೋಬಳಿಗಳು, ಹಾಂ, ಸುಮ್ ಕೊಡಮ್ಮ, ಸುಮ್ ಕೊಡು. ಹೋಬಳಿಗಳು 747. ಕಂದಾಯ ವಿಭಾಗಗಳು 4, ಉಪವಿಭಾಗಗಳು 52, ಜಿಲ್ಲಾ ಪಂಚಾಯತಿಗಳು 30 ಇವೆ ಸ್ನೇಹಿತರೆ. ಗ್ರಾಮ ಪಂಚಾಯತಿಗಳು ಎಷ್ಟಿದಾವು? 6022. ಸಾವಕಾಶ, ಸಾವಕಾಶ, ಸಾವಕಾಶ. ತಾಲೂಕು ಪಂಚಾಯತಿಗಳು 238. ಇನ್ನು ಜನಸಂಖ್ಯೆ 6,11,30,704. ಒಟ್ಟು ಜನಸಾಂದ್ರತೆ 319 ಪ್ರತಿ ಚದರ ಕಿಲೋಮೀಟರ್. ಇನ್ನು ಒಟ್ಟು ಸಾಕ್ಷರತೆ 75.36, ಪುರುಷರ ಸಾಕ್ಷರತೆ 82.85, ಮಹಿಳೆಯರ ಸಾಕ್ಷರತೆ 68.13. ಇನ್ನು ಕರ್ನಾಟಕದ ಚಿಟ್ಟೆ ಬಂದ್ಬಿಟ್ಟು ಸದರ್ನ್ ಬರ್ಡ್ ವಿಂಗ್ ಅಂತೇಳಿ. ಭಾರತದಲ್ಲಿ ರಾಜ್ಯದ ಸ್ಥಾನ ವಿಸ್ತೀರ್ಣದಲ್ಲಿ ಎಷ್ಟನೇ ಸ್ಥಾನ ಇದೆ? ಆರನೇ ಸ್ಥಾನ ಇದೆ. ಭಾರತದ ಜನಸಂಖ್ಯೆಯಲ್ಲಿ ಎಷ್ಟನೇ ಸ್ಥಾನ ಇದೆ? ಎಂಟನೇ ಸ್ಥಾನ. ಇನ್ನು ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರವಿದೆ, ಉತ್ತರಕ್ಕೆ ಮಹಾರಾಷ್ಟ್ರ ಇದೆ, ಪೂರ್ವಕ್ಕೆ ಆಂಧ್ರ ಪ್ರದೇಶವಿದೆ, ನೈಋತ್ಯಕ್ಕೆ ಕೇರಳ ಇದೆ, ವಾಯುವ್ಯಕ್ಕೆ ಗೋವಾ, ಈಶಾನ್ಯಕ್ಕೆ ತೆಲಂಗಾಣ, ದಕ್ಷಿಣಕ್ಕೆ ಮತ್ತು ಆಗ್ನೇಯಕ್ಕೆ ತಮಿಳುನಾಡು. ಇನ್ನು ಉತ್ತರದ ಕೊನೆಯ ಜಿಲ್ಲೆ ಬೀದರ, ಪೂರ್ವದ ಕೊನೆಯ ಜಿಲ್ಲೆ ಕೋಲಾರ, ದಕ್ಷಿಣದ ಕೊನೆಯ ಜಿಲ್ಲೆ ಚಾಮರಾಜನಗರ, ಪಶ್ಚಿಮದ ಕೊನೆಯ ಜಿಲ್ಲೆ ಉತ್ತರ ಕನ್ನಡ. ಇನ್ನು ಎತ್ತರದ ಶಿಖರ ಯಾವುದು ಕರ್ನಾಟಕದಲ್ಲಿ? ಮುಳ್ಳಯ್ಯನಗಿರಿ. ಪೂರ್ವದಿಂದ ಪಶ್ಚಿಮಕ್ಕೆ ಎಷ್ಟು ಕಿಲೋಮೀಟರ್ ಇದೆ? ಪೂರ್ವದಿಂದ ಪಶ್ಚಿಮಕ್ಕೆ ಕರ್ನಾಟಕ ರಾಜ್ಯವು 400 ಕಿಲೋಮೀಟರ್ ಇದೆ. ಇನ್ನು ಉತ್ತರದಿಂದ ದಕ್ಷಿಣಕ್ಕೆ 750 ಕಿಲೋಮೀಟರ್. ಒಟ್ಟು ಲಿಂಗಾನುಪಾತ 968. ಪ್ರಾಣಿ ಏಷ್ಯನ್ ಆನೆ, ಸರ್ಪ ಕಾಳಿಂಗ ಸರ್ಪ. ಹೂವು ಯಾವುದು ಕರ್ನಾಟಕ ರಾಜ್ಯದಪ್ಪ ಅಂತಂದರೆ ಕಮಲ. ಮರ ಶ್ರೀಗಂಧದ ಮರ.
ಅಕ್ಷಾಂಶ 11.31 1ರಿಂದ 18.45 ಉತ್ತರ ಅಕ್ಷಾಂಶ. ಇನ್ನು ರೇಖಾಂಶ ಬಂದ್ಬಿಟ್ಟು 74.12ರಿಂದ 78.40 ಪೂರ್ವ ರೇಖಾಂಶ. ವಿಧಾನಸಭಾ ಸ್ಥಾನಗಳ ಸಂಖ್ಯೆ 224. ವಿಧಾನ ಪರಿಷತ್ತು ಸ್ಥಾನಗಳ ಸಂಖ್ಯೆ 75. ದೊಡ್ಡ ಜಿಲ್ಲೆ ವಿಸ್ತೀರ್ಣದಲ್ಲಿ ಯಾವುದು ಕರ್ನಾಟಕದಪ್ಪ ಅಂತಂದ್ರೆ ಬೆಳಗಾವಿ. ಚಿಕ್ಕ ಜಿಲ್ಲೆ ವಿಸ್ತೀರ್ಣದಲ್ಲಿ ಬೆಂಗಳೂರು ನಗರ. ಸಮುದ್ರ ಮಟ್ಟದಿಂದ ಒಟ್ಟು 450ರಿಂದ 950 ಮೀಟರ್ ಎತ್ತರ ಇದೆ. ಇನ್ನು ಪಕ್ಷಿ ಯಾವುದು ಕರ್ನಾಟಕ ರಾಜ್ಯದು? ನೀಲಕಂಠ, ಇಂಡಿಯನ್ ರೂಲರ್ ಅಂತಾರೆ, ಹೌದಾ? ಸ್ನೇಹಿತರೆ, 31 ಜಿಲ್ಲೆಗಳ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಆದರೆ 31 ಜಿಲ್ಲೆಗಳು ಸ್ಟಾರ್ಟಿಂಗ್ ವಿಜಯಪುರ ಜಿಲ್ಲೆ ನೋಡೋಣ ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋದಲ್ಲಿ ವಿಜಯಪುರ. ಈ ಜಿಲ್ಲೆಯಲ್ಲಿ ತಾಳಿಕೋಟೆ ಅಥವಾ ರಕ್ಕಸ ತಂಗಡಿ ಎಂಬ ಯುದ್ಧ ಭೂಮಿ ಇದೆ. ಯಾವ ಜಿಲ್ಲೆಯಲ್ಲಿ ಸ್ನೇಹಿತರೆ? ತಾಳಿಕೋಟೆ ಕದನ ಅಥವಾ ರಕ್ಕಸ ತಂಗಳ ಎಂಬ ಯುದ್ಧ ನಡೆದ ಭೂಮಿ ಯಾವ ಎಲ್ಲಿದೆ? ವಿಜಯಪುರ ಜಿಲ್ಲೆಯಲ್ಲಿದೆ. ಈ ಕದನವು 1565 ಜನವರಿ 23ರಂದು ನಡೆಯಿತು. ಈ ಕದನವು ಬಹಮನಿ ಸುಲ್ತಾನರು ಮತ್ತು ವಿಜಯನಗರ ಸಾಮ್ರಾಜ್ಯದ ನಡುವೆ ನಡೆಯಿತು. ಇದರಲ್ಲಿ ವಿಜಯನಗರ ಸಾಮ್ರಾಜ್ಯಕ್ಕೆ ಸೋಲುಂಟಾಯಿತು. ಈ ಕದನ ನಡೆಯುತ್ತಿದ್ದ ವಿಜಯನಗರ ಸಾಮ್ರಾಜ್ಯದ ಅರಸ ಸದಾಶಿವರಾಯ ಇದ್ದನು. ಯಾವ ಅರಸ ಇದ್ನಪ್ಪ ಅಂತಂದ್ರೆ ಸದಾಶಿವರಾಯ ಇದ್ದ. ಈ ಯುದ್ಧದ ನಾಯಕತ್ವವನ್ನು ವಹಿಸಿಕೊಂಡವರು ಯಾರು? ಅಳಿಯ ರಾಮರಾಯ. ರಕ್ಕಸ ತಂಗಡಿ ಯುದ್ಧದ ಒಂದು ನಾಯಕತ್ವ ವಹಿಸಿಕೊಂಡವರು ಯಾರಪ್ಪ ಅಂತಂದ್ರೆ ಅಳಿಯ ರಾಮರಾಯ. ಭಾರತದ ಅತಿ ದೊಡ್ಡ ಗುಮ್ಮಟವಾದ ಗೋಲ ಗುಮ್ಮಟವು ಬಿಜಾಪುರದಲ್ಲಿದೆ. ಈ ಕಟ್ಟಡವನ್ನು ಮೊಹಮ್ಮದ್ ಆದಿಲ್ ಶಾ ಅವರು ಕಟ್ತಾರ. ಇಲ್ಲಿ ಮೊಹಮ್ಮದ್ ಆದಿಲ್ ಶಾನ ಸಮಾಧಿ ಕೂಡ ಇದೆ. ಬಿಜಾಪುರದಲ್ಲಿರುವ ಇಬ್ರಾಹಿಂ ರೋಜಾವನ್ನು ಏನಂತ ಕರೀತಾರ? ದಕ್ಷಿಣ ಭಾರತದ ತಾಜ್ ಮಹಲ್ ಎಂದು ಕರೆಯುತ್ತಾರೆ. ಇದನ್ನು ಎರಡನೇ ಇಬ್ರಾಹಿಂ ಆದಿಲ್ ಶಾ ಅವರು ನಿರ್ಮಾಣ ಮಾಡ್ತಾರ. ಬಸವನ ಬಾಗೇವಾಡಿ ಬಸವಣ್ಣನ ಜನ್ಮಸ್ಥಳವಾಗಿದೆ. ಇದನ್ನು ಕರ್ನಾಟಕದ ಪಂಜಾಬ್ ಎಂದು ಕರೀತಾರೆ ಬಿಜಾಪುರ ಜಿಲ್ಲೆಯನ್ನು. ಇಲ್ಲಿ ಕೂಡ್ಗಿ ಎಂಬ ಒಂದು ವಿದ್ಯುತ್ ಸ್ಥಾವರ ಕೂಡ ಇದೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ದ್ರಾಕ್ಷಿ ಬೆಳೆಯುವ ಜಿಲ್ಲೆ ಯಾವುದಪ್ಪ ಅಂತಂದ್ರೆ ಅದು ಬಿಜಾಪುರ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಜೋಳ ಬೆಳೆಯುವ ಜಿಲ್ಲೆ ಕೂಡ ಬಿಜಾಪುರ, ವಿಜಯಪುರ. ಇಂಡಿಯಲ್ಲಿ ಏನಪ್ಪ ಅಂತಂದ್ರೆ ನಿಂಬೆಹಣ್ಣಿನ ಪಾರ್ಕ್, ಲಿಂಬೆ ಪಾರ್ಕ್ ಇದೆ ಸ್ನೇಹಿತರೆ. ಇಂಡಿ ತಾಲೂಕಿನ ಸಾಲೋಟಗಿ ರಾಷ್ಟ್ರಕೂಟರ ಶಿಕ್ಷಣ ಕೇಂದ್ರವಾಗಿತ್ತು.
ಬಿಜಾಪುರವು 1956ಕ್ಕಿಂತ ಮುಂಚೆ ಮುಂಬೈ ಪ್ರಾಂತ್ಯದಲ್ಲಿತ್ತು. ಬಿಜಾಪುರವು ಯಾವ ಒಂದು ಪ್ರಾಂತ್ಯದಲ್ಲಿತ್ತು? ಮುಂಬೈ ಪ್ರಾಂತ್ಯದಲ್ಲಿತ್ತು ಬಿಜಾಪುರ. ಅಸರ್ ಮಹಲ್, ಗಗನ್ ಮಹಲ್, ಗೋಲ್ ಗುಮ್ಮಟ್, ಇಬ್ರಾಹಿಂ ರೋಜಾ, ಬಾರಾ ಖಾನ್ಮಾನ್ ಎಂಬ ಕಟ್ಟಡಗಳು ಬಿಜಾಪುರದಲ್ಲಿವೆ. ಇನ್ನು ಕೃಷ್ಣ, ಡೋಣಿ ಮತ್ತು ಭೀಮಾ ನದಿಗಳು ಬಿಜಾಪುರ ಜಿಲ್ಲೆಯಲ್ಲಿ ಹರಿತವೆ. ನವರಸಪುರ ಉತ್ಸವ ನಡೆಯುತ್ತದೆ. ನವರಸಪುರ ಉತ್ಸವವು ಸಂಗೀತಕ್ಕೆ ಸಂಬಂಧಿಸಿದೆ. ಇನ್ನು ಡೋಣಿ ನದಿ ಏನಪ್ಪ ಅಂತಂದ್ರೆ ಕರ್ನಾಟಕದ ಕಣ್ಣೀರಿನ ನದಿ ಕೂಡ ಅಂತಾರೆ ಇದಕ್ಕೆ ಡೋಣಿ ನದಿ. ಕರ್ನಾಟಕದ ಅತಿ ಕಡಿಮೆ ಅರಣ್ಯ ಹೊಂದಿದ ಜಿಲ್ಲೆ ಯಾವುದಪ್ಪ ಅಂತಂದ್ರೆ ಅದು ಬಿಜಾಪುರ. ಆಲಮಟ್ಟಿ ಜಲಾಶಯ ಅಥವಾ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯವನ್ನು ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಅದು ಕೂಡ ಬಿಜಾಪುರದಲ್ಲಿದೆ. ಇಲ್ಲಿ ಮಹಿಳಾ ವಿಶ್ವವಿದ್ಯಾಲಯವನ್ನು 2003ರಲ್ಲಿ ಸ್ಥಾಪಿಸಲಾಗಿದೆ. ಮಹಿಳಾ ವಿಶ್ವವಿದ್ಯಾಲಯ 2003ರಲ್ಲಿ ಸ್ಥಾಪಿಸಲಾಗಿದೆ. ಇದಕ್ಕೆ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ಅಂತೇಳಿ 2017ರಲ್ಲಿ ನಾಮಕರಣ ಮಾಡುತ್ತಾರೆ. ಇನ್ನು ಎರಡನೇ ಜಿಲ್ಲೆ ಬಾಗಲಕೋಟೆ ಜಿಲ್ಲೆ. ವಿಜಯಪುರ ಜಿಲ್ಲೆಯಿಂದ 1997ರಲ್ಲಿ ಪ್ರತ್ಯೇಕವಾಗಿರ್ತಕ್ಕಂಥ ಜಿಲ್ಲೆ ಯಾವುದಪ್ಪ ಅಂತಂದ್ರೆ ಅದು ಬಾಗಲಕೋಟೆ ಜಿಲ್ಲೆ ಸ್ನೇಹಿತರೆ. ಈ ಜಿಲ್ಲೆಯವರಾದ ಬಿ.ಡಿ. ಜತ್ತಿಯವರು ಉಪರಾಷ್ಟ್ರಪತಿಯಾದ ಏಕೈಕ ಕನ್ನಡಿಗರು. ವಿಜಯಪುರ ಜಿಲ್ಲೆಯಿಂದ ಬಿ.ಡಿ. ಜತ್ತಿಯವರು ಉಪರಾಷ್ಟ್ರಪತಿಯಾಗಿದ್ದರು ಮತ್ತು ಮೈಸೂರು ರಾಜ್ಯದ ಮುಖ್ಯಮಂತ್ರಿಯಾಗಿಯೂ ಕೆಲಸ ಮಾಡಿದ್ದಾರೆ. ನವನಗರ ಕರ್ನಾಟಕದ ಮೊದಲ ಯೋಜಿತ ನಗರವಾಗಿದೆ. ಅದು ಬಾಗಲಕೋಟೆ ಜಿಲ್ಲೆಯಲ್ಲಿದೆ. ಬಾದಾಮಿಯು ಚಾಲುಕ್ಯರ ರಾಜಧಾನಿಯಾಗಿತ್ತು. ಬಾದಾಮಿಯ ಹಳೆಯ ಹೆಸರು ವಾತಾಪಿ. ಬಾದಾಮಿಯಲ್ಲಿರುವ ಪ್ರಸಿದ್ಧ ಗುಹಾಂತರ ದೇವಾಲಯವನ್ನು ಚಾಲುಕ್ಯರು ನಿರ್ಮಿಸಿದ್ದಾರೆ. ಬಾದಾಮಿಯು ನವಶಿಲಾಯುಗದ ತಾಣವಾಗಿದೆ. ಬಾದಾಮಿಯಲ್ಲಿರುವ ಕಪ್ಪೆ ಭಟ್ಟನ ಶಾಸನವು ತ್ರಿಪದಿಯಲ್ಲಿದೆ. ಅದು ಕೂಡ ಬಾಗಲಕೋಟೆ ಜಿಲ್ಲೆಯಲ್ಲಿದೆ. ಇಲ್ಲಿ ಚಾಲುಕ್ಯ ಉತ್ಸವ ನಡೆಯುತ್ತದೆ. ಬಾಗಲಕೋಟೆಯಲ್ಲಿ ಚಾಲುಕ್ಯ ಉತ್ಸವ ನಡೆಯುತ್ತದೆ. ಕೂಡಲ ಸಂಗಮವು ಕೃಷ್ಣ ಮತ್ತು ಮಲಪ್ರಭಾ ನದಿಗಳ ದಂಡೆಯ ಮೇಲಿದೆ. ಐಹೊಳೆ ದೇವಾಲಯವು ಭಾರತದ ಸಂಸತ್ತಿನ ಆಕಾರವನ್ನು ಹೊಂದಿದೆ. ಐಹೊಳೆ ದೇವಾಲಯ, ಇದನ್ನು ದೇವಾಲಯಗಳ ತೊಟ್ಟಿಲು ಎಂದು ಕರೀತಾರೆ. ಐಹೊಳೆಯಲ್ಲಿ ಇರ್ತಕ್ಕಂಥ ದೇವಾಲಯವನ್ನು.
ಇದನ್ನು ದೇವಾಲಯಗಳ ತೊಟ್ಟಿಲು. ಐಹೊಳೆಯಲ್ಲಿ ದೇವಾಲಯವು ಭಾರತದ ಸಂಸತ್ತಿನ ಆಕಾರವನ್ನು ಹೊಂದಿದೆ. ಇದನ್ನು ದೇವಾಲಯಗಳ ತೊಟ್ಟಿಲು ಎಂದು ಕರೆಯುವರು ಐಹೊಳೆಯನ್ನು. ಯಡಹಳ್ಳಿ ಎಂಬ ಪ್ರದೇಶವು ಚಿಂಕಾರ ಜಿಂಕೆಗಳಿಗೆ ಪ್ರಸಿದ್ಧವಾಗಿದೆ. ಯಡಹಳ್ಳಿ ಚಿಂಕಾರ ಜಿಂಕೆಗಳಿಗೆ ಪ್ರಸಿದ್ಧಿಯಾಗಿದೆ. ಈ ಜಿಲ್ಲೆಯಲ್ಲಿ ತೋಟಗಾರಿಕಾ ವಿಶ್ವವಿದ್ಯಾಲಯವಿದೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ತೋಟಗಾರಿಕಾ ವಿಶ್ವವಿದ್ಯಾಲಯವಿದೆ. ಇನ್ನು ಹುನಗುಂದ ತಾಲೂಕಿನ ಐಹೊಳೆ ಗ್ರಾಮದ ಮೇಗುತಿ ದೇವಾಲಯದಲ್ಲಿ ಐಹೊಳೆ ಶಾಸನ ಇದೆ. ಈ ಶಾಸನವನ್ನು ಇಮ್ಮಡಿ ಪುಲಕೇಶಿ ಆಸ್ಥಾನ ಕವಿ ರವಿಕೀರ್ತಿ ಅವರು ರಚಿಸಿದ್ದಾರೆ. ಐಹೊಳೆ ಶಾಸನವು ನರ್ಮದಾ ನದಿ ಕದನಕ್ಕೆ ಸಂಬಂಧಿಸಿದೆ. ಐಹೊಳೆ ಶಾಸನದಲ್ಲಿ ಕಾಳಿದಾಸನ ಹೆಸರನ್ನು ಕೂಡ ಉಲ್ಲೇಖಿಸಿದ್ದಾರೆ. ಐಹೊಳೆ ಶಾಸನವು ಯಾವ ಭಾಷೆಯಲ್ಲಿದೆಪ್ಪ ಅಂತಂದ್ರೆ ಸಂಸ್ಕೃತ ಭಾಷೆಯಲ್ಲಿದೆ. ಇಳಕಲ್ ಪಿಂಕ್ ಕಲ್ಲಿನ ಗ್ರಾನೈಟ್ ಮತ್ತು ಸೀರೆಗಳಿಗೆ ಹೆಸರುವಾಸಿಯಾಗಿದೆ. ಮುಧೋಳ ತಾಲೂಕಿನಲ್ಲಿ ಹಲಗಲಿ ಎನ್ನುವ ಊರು ಕೂಡ ಇದೆ. ಇಲ್ಲಿ ಬೇಡರ ದಂಗೆ ನಡೀತದ 1857ರಲ್ಲಿ. ಮುಧೋಳ ಹುಂಡಸ್ ಎಂಬ ನಾಯಿ ತಳಿ, ಹುಂಡಸ್ ಎಂಬ ನಾಯಿ ತಳಿ ಎಲ್ಲಿದೆಪ್ಪ ಅಂತಂದ್ರೆ ಮುಧೋಳದಲ್ಲಿದೆ. ಮುಧೋಳದಲ್ಲಿ ರನ್ನ ಉತ್ಸವ ನಡೆಯುತ್ತದೆ. ಇಲ್ಲಿ ಐಹೊಳೆ, ಬಾದಾಮಿ, ಪಟ್ಟದಕಲ್ಲು ಎಂಬ ಊರುಗಳಿವೆ. ಪಟ್ಟದಕಲ್ಲು 1987ರಲ್ಲಿ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿಸಲಾಯಿತು. ಇನ್ನು ಕಲಬುರಗಿ ಜಿಲ್ಲೆ ಸ್ನೇಹಿತರೆ, ಇಲ್ಲಿ ಸನ್ನತಿ ಎಂಬ ಸ್ಥಳವಿದೆ. ಸನ್ನತಿಯು ಭೀಮಾ ನದಿಯ ದಂಡೆಯ ಮೇಲಿದೆ. ಸನ್ನತಿಯಲ್ಲಿ ಬೌದ್ಧರ ಸ್ಮಾರಕಗಳು ಕೂಡ ಇವೆ. ಸನ್ನತಿಯಲ್ಲಿ ಮೌರ್ಯರ ಅರಸ ಅಶೋಕನ ಶಾಸನಗಳಿವೆ. ಇನ್ನು ಕರ್ನಾಟಕದಲ್ಲಿ ಅತಿ ಹೆಚ್ಚು ಸುಣ್ಣದ ಕಲ್ಲಿನ ನಿಕ್ಷೇಪವನ್ನು ಹೊಂದಿದೆ ಕಲಬುರಗಿ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಿಮೆಂಟ್ ಉತ್ಪಾದನೆ ಮಾಡುವ ಜಿಲ್ಲೆಯಾಗಿದೆ. ಚಿಂಚೋಳಿಯಲ್ಲಿ ಹೊಸ ಭೂಕಂಪನ ಮಾಪನ ಕೇಂದ್ರ ಸ್ಥಾಪಿಸಲಾಗಿದೆ. ಇದು ಅತಿ ಹೆಚ್ಚು ಬೀಳು ಭೂಮಿಯನ್ನು ಕೂಡ ಹೊಂದಿದೆ. ಕಲಬುರಗಿ ಜಿಲ್ಲೆ ಬೀಳು ಭೂಮಿ ಹೊಂದಿದೆ.
ಇನ್ನು ರಾಷ್ಟ್ರಕೂಟರ ರಾಜಧಾನಿ ಮಳಖೇಡ್ ಅಥವಾ ಮಾನ್ಯಖೇಟ ಕಲಬುರಗಿ ಜಿಲ್ಲೆಯಲ್ಲಿ. ಮಳಖೇಡ್ ಅಥವಾ ಮಾನ್ಯಖೇಟ ರಾಷ್ಟ್ರಕೂಟರ ರಾಜಧಾನಿ, ಅದು ಕಲಬುರಗಿ ಜಿಲ್ಲೆಯಲ್ಲಿದೆ. ಜಾಮಿ ಮಸೀದಿ ದಕ್ಷಿಣ ಭಾರತದ ಎರಡನೇ ಅತಿ ದೊಡ್ಡ ಮಸೀದಿ ಹಾಗೂ ಕರ್ನಾಟಕದ ದೊಡ್ಡ ಮಸೀದಿಯಾಗಿದೆ ಜಾಮಿ ಮಸೀದಿ. ಹೈಕೋರ್ಟ್ನ ಸಂಚಾರಿ ಪೀಠವನ್ನು 2008ರಲ್ಲಿ ಜುಲೈ 5ರಂದು ಸ್ಥಾಪಿಸಲಾಗಿದೆ. ಕರ್ನಾಟಕದಲ್ಲಿ ಮೊದಲ ದೂರದರ್ಶನ ಬಂದಿದ್ದು ಕಲಬುರಗಿಯಲ್ಲಿ. ಇನ್ನು ಬೆಣ್ಣೆತೊರ ನಾಲಾ ಯೋಜನೆ ಇದೆ ಇಲ್ಲಿ. ಕರ್ನಾಟಕದಲ್ಲಿ ಅತಿ ಹೆಚ್ಚು ತೊಗರಿ ಬೆಳೆ ಬೆಳೆಯುವ ಜಿಲ್ಲೆಯಾಗಿದೆ. ಇಲ್ಲಿ ತೊಗರಿ ಬೆಳೆ ನಿಗಮ ಕೇಂದ್ರ ಕಚೇರಿ ಕೂಡ ಸ್ಥಾಪನೆ ಮಾಡಲಾಗಿದೆ. ಕರ್ನಾಟಕದ ಪ್ರತಿ ಕುಟುಂಬದ ಬ್ಯಾಂಕ್ ಖಾತೆ ಹೊಂದಿದ ಮೊದಲ ಜಿಲ್ಲೆಯಾಗಿದೆ ಕಲಬುರಗಿ. ಇಲ್ಲಿ ಖ್ವಾಜಾ ಬಂದೇನವಾಜ್ ದರ್ಗಾ ಕೂಡ ಇದೆ. ಕರ್ನಾಟಕದ ಎರಡನೇ ಅತಿ ದೊಡ್ಡ ಜಿಲ್ಲೆಯಾಗಿದೆ ವಿಸ್ತೀರ್ಣದಲ್ಲಿ. ಬಹುಮನಿ ಸುಲ್ತಾನರ ಮೊದಲ ರಾಜಧಾನಿಯಾಗಿತ್ತು. ಇಲ್ಲಿ ಗುಲ್ಬರ್ಗಾ ವಿಶ್ವವಿದ್ಯಾಲಯವಿದೆ. ಇಲ್ಲಿ ಕೇಂದ್ರೀಯ ವಿಶ್ವವಿದ್ಯಾಲಯ ಕೂಡ ಇದೆ. ಇದನ್ನು 2009ರಲ್ಲಿ ಸ್ಥಾಪನೆ ಮಾಡಲಾಗಿದೆ. ಇತ್ತೀಚೆಗೆ ಇಲ್ಲಿ ವಾಯುಯಾನವನ್ನು ಉದ್ಘಾಟಿಸಲಾಯಿತು. 85ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ನಡೀತು. ಅದರ ಅಧ್ಯಕ್ಷರು ಎಚ್.ಎಸ್. ವೆಂಕಟೇಶ್ ಮೂರ್ತಿ ಅವರು.
ಏವ, ಸುಮ್ ಕೊಡು ಯವ್ವ, ಬಾಯ್ಲಿ. ಸುಮ್ ಕೊಡವ ಯವ್ವ. ನೀ ನಾರೇ ಓದ್ತಿ, ನೀರು ಓದು. ನೀವು ಓದ್ತಿ, ನೀವು ಓದ್ತಿ, ನಾವು ಕೊಡಿ ನಿನಗೆ. ಹಾಂ, ಓದ್ತಿ ನೀನೆ? ಫೋನಿಗೆ ಕೈ ಹಾಕ್ತಾಳ. ಸುಮ್ ಕೊಡ. ಎದ್ ನಿಂದ್ರ, ಎದ್ ನಿಂದ್ರ, ಕೈ ಕಟ್ಟ. ಏನಾಯ್ತು? ಏನಾಯ್ತು? ಕೈ ಬಂದಾಯ್ತು. ಟಾಟಾ ಮಾಡು, ಟಾಟಾ ಮಾಡು. ಹಾಯ್ ಮಾಡು. Hi friends, hi friends. ಏನು ನಿದ್ದೆ ಹೊಂಟದ? ಮುಕ್ಕೋ. ನಿದ್ದೆ ಹೊಂಟ್ರೆ ಮುಕ್ಕವ, ಚಲೋ ಐತೆ ನಮಗೆ. ಮುಕ್ಕೋ. ಹಂಗ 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 ಮಾಡು. ಬುಕ್ಕ ಹರಿದಿರ್ತೇವ ನೀ, ಬುಕ್ ಹರಿದ್ಬಿಡ್ತೀನಿ. ಸುಮ್ ಕುಂದ್ರಲ್ಲಿ. ಅಲ್ಲ, ಬುಕ್ ಮ್ಯಾಲವ ತಗೋ ಹೋಗು, ಮ್ಯಾಲ ತಗೋ ಹೋಗು, ತಗೋ ಹೋಗು. ಬುಕ್ಸ್ ತಗೋ, ಬುಕ್ಸ್ ತಗೋ.
ಕಪ್ಪೆ ಬ್ಯಾಲೆ ಬರ್ತದ, ಆರಾಮ್ ಮುಕ್ಕೊಂದಿದಿ ಅತ್ತೆ ಅಂದ್ರ.
ಹಲೋ ಸ್ನೇಹಿತರೆ, ಕುಂದಾಪುರ ಹುಡುಗ ಹಲೋ ಅಂತ ಕಳಿಸಿದ್ದಾರೆ. Hi, hello. Your baby looking so beautiful. Thank you, thank you ಸ್ನೇಹಿತರೆ.
ದಿನ ಹಿಂಗೆ ಮಾಡ್ತಾವ ನೋಡ್ರಿ ನಮಗೆ ಸಂಜೆ ಐತಂದ್ರ ಜೀವನ ತಿಂದು ಜೀರಿಗೆ ಮಾಡ್ತಾವ ನೋಡ್ರಿ. ಯಾರು ಹ್ಯಾಂಗ ಮಾಡ್ತಾವ ನೋಡ್ರಿ. ಹಾಂ, ಓದ್, ನೀನೇ ಓದು. ನಾ ಓದಲ್ಲ, ನೀನೇ ಓದು, ನೀನೇ ಓದು, ನೀನೇ ಓದ್ ಬಿಡವ, ಓದ್ ದಬಾಕ್ ಬಿಡು ನೀನೇ. ಹರಿದು ಬಿಡ್ಬೇಕು ನೋಡೋದು ಪೂರಾ. ಹಾಂ, ಹರಿದು ಬಿಡವ, ಬಿಡವ, ಸಾಕಿನ. ಅಲ್ಲಿ ಕೊಟ್ಟಿಲ್ಲ ನಿನಗೆ? ಹತ್ತಂಬದು, ಹತ್ತಂಬ, ಹತ್ತಂಬ, ಹತ್ತಂಬ ಕೊಟ್ಟಿಲ್ಲ ನಿನಗೆ? ಚಂದ ಓದವ ಅಂತೇಳಿ ಬಂದ ದೊಡ್ಡ ಬುಕ್ಕ ಓದ್ಲಕ್ಕ. ನನಗೆ ಓದೋದಾಗಿಲ್ಲ, ನೀವೇನು ಓದ್ ನಡಿ. ಹಲೋ, ಅಲ್ಲಿ ತಂಬೋಗ, ಅಲ್ಲಿ ಅಲ್ಲೇ ನೋಡು, ಹತ್ತಂಬ ತಂಬೋಗು, ತಂಬೋಗು. ಸಾಕು ಸಾಕು. ಏನು? ಅ ಆ ಇ ಓದ್ತಿ? ಓದ್, ಅ ಆನು. ಏನು ಹಂಗೆ? ಏನು ಮಾಡಲಿ ಅಣ್ಣ? ನಾ ಓದ್ನವ, ನಾನೇ ಓದ್ತೀನಿ, ನಾನೇ ಓದ್ತೀನಿ, ನಾನೇ ಓದ್ತೀನಿ. ಎಲ್ಲಿ ಗೊತ್ತಿ, ಎಲ್ಲಿ ಗೊತ್ತಿ, ಎಲ್ಲಿ ಗೊತ್ತಿ? ಗೊಂಬೆ ತಗೋಗ, ಗೊಂಬೆ ತಗೋ. ಹ್ಞೂ, ಪಾಪ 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 ಚನ್ ತೋ, ಪಾಪ ತೋ. ಹ್ಞೂ, ನಾ ಆಡಲ್ಲ ಇದು, ನೀನೇ ಆಡು.
ಆಕಿನ್ ತೆಲುಗು ಬಿಡ್ರಿ, ಆಕಿನ್ ತೆಲುಗು ಮಕ್ಕಳು.
ನನಗೆ ಆಡು ಸಾಕಾಗ್ಯದ, ನೀನೇ ಆಡು. ಸರಿ. ಹ್ಞೂ, ಹಾಯ್ ಮಾಡು ಚಿನ್ನು, ಟಾಟಾ ಮಾಡು, ಟಾಟಾ ಮಾಡು, ಟಾಟಾ ಮಾಡು, ಟಾಟಾ. ಹಾಂ, ಟಾಟಾ, ಹಾಯ್ ಫ್ರೆಂಡ್ಸ್.
ಸಾಕು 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 ಬಿಡು. ಹೇಳು ಅವನಿಗೆ ಸಾಕು. ಹೇಳು, ಶಾಣೆ ಇದ್ನಿ ಹೇಳು. ಹ್ಞೂ. ಯಾರು? ಹಾಯ್ ಮಾಡು, ಟಾಟಾ ಮಾಡು, ಟಾಟಾ ಮಾಡು, ಟಾಟಾ ಮಾಡು ಚಿನ್ನ. ಈಗ ಗೊಂಬೆ ತಗೋ, ಗೊಂಬೆ ಗೊಂಬೆ. ಫೋನೇ ಬೇಕಾ?